ಯಾರಮ್ಮ ನೀನು? ದಾರಿಯಲ್ಲಿ ಒಂಟಿಯಾಗಿ ಯಾರ ಜೊತೆಯಲ್ಲೇ ಮಾತನಾಡುತ್ತಿರುವೆ?
ಓಹೋ, ಬನ್ನಿ ಸಮರ್, ನಿಮ್ಮ ದಾರಿಯನ್ನೇ ಕಾಯುತ್ತಿದ್ದೇನೆ.
ಓಹೋ ಭಾಗ್ಯಶ್ರೀ, ಶ್ರೀಮಂತರು ಮೊದಲೇ ನಮ್ಮ ಮೇಲೆ ಕೋಪಾಗ್ನಿಯ ಜ್ವಾಲೆಯನ್ನೇ ಬೀರುತ್ತಿರುವವರು ಎಂದು ಕರುಣಾಳ ಮನಸ್ಸಿನಿಂದ ನನ್ನನ್ನು ಜಾಮೀನ ಮೇಲೆ ಬಿಡಿಸಿದ ಕಾರಣ
ಕಾರಣ ಇದೆ ಸಮರ್.
ಏನೆಂದು ಕೇಳಬಹುದೇ?
ನೋಡಿ, ನಮ್ಮನ್ನ ಅಹಂಕಾರ ತುಂಬಿದ ಮೃಗ. ಆದ್ರೆ ನನ್ನಂತ ಎಷ್ಟೋ ಹರೆಯದ ಹೆಣ್ಣು ಮಕ್ಕಳನ್ನು ಮಾನಭಂಗ ಮಾಡಿದ್ದಾನೆ ಅವನು. ಅವನನ್ನು ಮೆಟ್ಟಿ ಹಾಕುವ ಸೂರ ಅಂದ್ರೆ ಅದು ನೀನೊಬ್ಬನೇ. ಮತ್ತು ನಮ್ಮಣ್ಣನ ಶ್ರೀಮಂತಿಕೆಯಲ್ಲಿ ನಾನು ಬಾಳುವುದಕ್ಕಿಂತ ನಿನ್ನಂತ ಬಡವನ ಜೊತೆ ಬಾಳಿದ್ರೆ ಅದೇ ಸ್ವರ್ಗ ಸುಖ ನನಗೆ. ನೋಡಿ, ದಯವಿಟ್ಟು ಇಲ್ಲ ಅನ್ನದೆ ನನ್ನ ಮಾತನ್ನು ನಡೆಸಿಕೊಡಿ, ನನ್ನ ಕೈ ಹಿಡಿ.
ಭಾಗ್ಯಶ್ರೀ, ನಿನ್ನ ಮಾತು ಕೇಳಿದರೆ ನನಗೆ ನಗು ಬರುತ್ತದೆ. ಯಾಕಂದರೆ ಚಿಗುರುವ ಬಳ್ಳಿಯನ್ನು ಚೂಟಿ ತಿನ್ನುವ ಕುರಿ ಹಿಂಡಿನಲ್ಲಿ ಬೆಳೆದವಳು ನೀನು. ನನ್ನ ಜೀವನವೆಂಬ ಮಹಾಸಾಗರದಲ್ಲಿ ಧುಮುಕಿ ಮತ್ತಾವ ಅಲೆಯನ್ನು ಎಬ್ಬಿಸಬೇಕೆಂದು ಹೊಂಚು ಹಾಕಿದಾಗಿದೆ. ಯಾಕಂದರೆ ನಿಮ್ಮಂತ ಶ್ರೀಮಂತರ ಮಾತು ಕೇಳಿದರೆ ನಾನೇನು ಶ್ರೀರಾಮನಂತೆ ಕಾಡಿಗೆ ಹೋಗಬೇಕಾ, ಇಲ್ಲ ರಾವಣನಂತೆ ಸೆರೆ ಕೊಡಬೇಕಾ?
ಸಮರ್, ಕಾಯ ವಾಚ ಮನಸ್ಸು ಸ್ವಚ್ಛಂದವಾಗಿರುವವರಿಗೆ ಅದು ಹೇಳುತ್ತದೆ ನೋಡಿ. ಆದರೆ ನನ್ನ ಮನಸ್ಸು ಯಾವತ್ತೂ ನಿಮ್ಮನ್ನೇ ಬಯಸ್ತಾ ಇದೆ. ಆದ್ರೆ ನಿಮ್ಮನ್ನು ಕೂಡುವ ತವಕದಿಂದ ನಾನು ಮನೆ ಬಿಟ್ಟು ಬಂದ್ಬಿಟ್ಟಿದ್ದೇನೆ. ಅಬಲೆ ಆಗಿರೋ ನನಗೆ ನನಗೊಂದು ಬಾಳು ಕೊಡಿ ಸಮರ್.
ಭಾಗ್ಯ, ನಿನ್ನ ಮಾತು ಕೇಳಿದರೆ ನನಗೆ ಸೂರ್ಯ ಪೂರ್ವದಲ್ಲಿ ಅಲ್ಲ ಪಶ್ಚಿಮದಲ್ಲಿ ಹುಟ್ಟಿರುವನೇನೋ ಎಂದು ಎನಿಸುತ್ತದೆ.
ತಪ್ಪಾಗಿ ತಿಳಿದುಕೊಳ್ಳಬೇಡಿ ಸಮರ್. ನಾನು ನಿಮ್ಮ ಮನೆತನದ ಸೊಸೆಯಾಗಿ ಸಿರಿಯಾಗಿ ನಾನು ನಿಮ್ಮ ಮನೆಗೆ ಬರುವವಳು. ನೋಡಿ, ಹುಣ್ಣಿಮೆ ಚಂದ್ರನ ಬಾಳೆಂಬ ಬದುಕೆಂಬ ದೋಣಿಯನ್ನು ಸಾಗಿಸಿ ನಾನು ನಿಮ್ಮ ಮನೆಗೆ ಸೊಸೆಯಾಗಿ ಬರುತ್ತೇನೆ. ದಯವಿಟ್ಟು ಇಲ್ಲ ಅಂತ ಹೇಳ್ಬಿಡಿ ಸಮರ್.
ಭಾಗ್ಯ, ನಾನು ಮೊದಲೇ ಬಡವ, ನೀನು ಶ್ರೀಮಂತ ಮನೆಯ ಹೆಣ್ಣು. ಶ್ರೀಮಂತಿಕೆಯ ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದ ಬಂದ ಹೆಣ್ಣು. ನನ್ನ ಕೈ ಹಿಡಿದರೆ ದುಡಿದು ತಿನ್ನಬೇಕಾಗುತ್ತದೆ, ಅನೇಕ ರೀತಿಯ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ.
ಬಡವನಾದರೇನಾಯಿತು ನೋಡಿ, ಬಲವಿದೆ, ಛಲವಿದೆ. ಈ ಬಡವನ ಜೊತೆ ಬಾಳಿದ್ರೆ ಬದುಕು ಬಂಗಾರವಾಗುತ್ತದೆ. ನೋಡಿ, ಆ ನನ್ನ ತಾಯಿ ಬೆನಕಟ್ಟಿ ದುರ್ಗಮ್ಮನ ಮೇಲೆ ಆಣೆ ಮಾಡಿ ಹೇಳುತ್ತೇನೆ, ನಾನು ನಿಮ್ಮನ್ನು ಮನಸಾರೆ ಮೆಚ್ಚಿದ್ದೀನಿ. ನೀವೇ ನನ್ನ ಪತಿ ಎಂದು ಸ್ವೀಕಾರ ಮಾಡಲೇಬೇಕು ನೀವು. ದಯವಿಟ್ಟು ಇಲ್ಲ ಅಂತ ಹೇಳ್ಬೇಡಿ ಸಮರ್. ನನ್ನ ಕೊರಳಿಗೆ ತಾಳಿ ಕಟ್ಟಿ ನಿಮ್ಮ ಸತಿಯನ್ನು ಸ್ವೀಕಾರ ಮಾಡಿ.
ಅಯ್ಯೋ ಶಿವಲಿಂಗೇಶ್ವರ, ನನ್ನನ್ನು ಎಂತಹ ಪರಿಸ್ಥಿತಿಗೆ ತಂದೆ ಭಾಗ್ಯ. ನೀನು ನಿನ್ನ ಬಂಧು ಬಳಗವನ್ನೆಲ್ಲ ಬಿಟ್ಟು ಬಂದಿರಬಹುದು, ಆದರೆ ನಾನು ನಿಂತಿರುವ ನೆಲವೇ ನನ್ನ ತಾಯಿ, ಗಗನವೇ ನನ್ನ ತಂದೆ, ಹುಲ್ಲು ಗುಡಿಸಲೇ ನನ್ನ ಅರಮನೆ ಎಂದು ಬಾಳುತ್ತಿರುವವನು ನಾನು. ನಿನ್ನಂತ ಪಂಜರದ ಗಳಿಗೆ ಎಲ್ಲಿಂದ ತರಲಿ ಅರಮನೆಯ ಆಸರೆ? ಸುಮ್ಮನೆ ಹಠ ಮಾಡದೆ ಒಬ್ಬ ಒಳ್ಳೆಯ ಹುಡುಗನನ್ನು ಮದುವೆಯಾಗಿ ಸುಖವಾಗಿ ಬಾಳು ಭಾಗ್ಯ, ಸುಖವಾಗಿ ಬಾಳು.
ನೋಡು ಸಮರ್, ಸರ್ಕಾರಿ ನೌಕರನ ಜೊತೆ ಬಾಳುವುದಕ್ಕಿಂತ ಮನ ಮೆಚ್ಚಿದವನ ಜೊತೆ ಬಾಳಿದರೆ ಅವಳ ಬಾಳು ಸುಖಮಯವಾಗಿ ಸಾಗುತ್ತದೆ. ನೋಡು, ದಯವಿಟ್ಟು ಇಲ್ಲ ಅನ್ನದೆ ನನ್ನನ್ನು ಸತಿಯೆಂದು ಸ್ವೀಕಾರ ಮಾಡಿ ನನ್ನ ಕವಳಿಗೆ ತಾಳಿ ಕಟ್ಟಿ.
ಆಯ್ತು ಭಾಗ್ಯ, ನಿನ್ನನ್ನು ಸತಿಯನ್ನು ಸ್ವೀಕಾರ ಮಾಡುತ್ತೇನೆ. ಆದರೆ ನನ್ನಣ್ಣ ಎಲ್ಲಿದ್ದಾನೋ ಹೇಗಿದ್ದಾನೋ? ನನ್ನ ಮದುವೆಯನ್ನು ಅದ್ದೂರಿಯಾಗಿ ಮಾಡಬೇಕೆಂಬ ಹಂಬಲ ನಮ್ಮಣ್ಣನಿಗಿತ್ತು ಭಾಗ್ಯ. ಆದರೆ ಏನು ಮಾಡುವುದು, ಆ ದೇವರು ನಮ್ಮ ಹಣೆಯ ಬರದಲ್ಲಿ ಹೀಗೆ ಬರೆದು ಕಳಿಸಿದ್ದಾನೆ ಭಾಗ್ಯ. ಇದೇ ಈ ಬಡವನಿಟ್ಟ ಸಿಂಧೂರ ತಿಲಕವೆಂದು ಜಗಜ್ಜಾಹೀರಾತವಾಗಲಿ.
ಸಮರ್, ಈ ನನ್ನ ಹಣೆಗೆ ಕುಂಕುಮವನ್ನಿಟ್ಟು ನನಗೆ ಮುತ್ತೈದೆ ಸ್ಥಾನ ಕೊಟ್ಟಿದ್ದೀರಾ ನೋಡಿ. ಆದರೆ ನಾನು ಯಾವತ್ತೂ ನಿಮ್ಮ ಸತಿ. ಆದರೆ ನನಗೆ ಸ್ವತಂತ್ರದಲ್ಲಿ ಈ ಪಂಜರದ ಗಿಳಿಯಾಗಿ ಹಾರಾಡುವ ಅವಕಾಶವನ್ನು ಕೊಟ್ಟಿದ್ದೀರಾ. ಈಗ ನಿಮ್ಮನ್ನು ಕೂಡುವ ನನಗೆ ಆಸೆಯಾಗಿದೆ.
ಏ ಹುಚ್ಚಿ, ಒಂದು ಗಂಡು ಒಂದು ಹೆಣ್ಣು ಹೇಗೆ ಸೇರಬೇಕೆಂದು ಆ ದೇವರು ಮೊದಲೇ ಬರೆದು ಕಳಿಸುತ್ತಾನೆ. ಅದು ಹಾಗೆ ನಡೆಯುತ್ತದೆ. ಆಗಲಿ, ನಿನ್ನ ಆಸೆಯಂತೆ ಒಂದು ಗೀತೆಯನ್ನು ಹಾಡಬಾರದು.
ಆಗ್ಲಿ ನನ್ನ ರಾಜ.
ಭಾಗ್ಯ, ಸಿಕ್ಕ ಸಿಕ್ಕ ಗಂಡಸರ ಜೊತೆ ಚಕ್ಕಂದವಾಡಲು ಬಂದಿರುವೆ ಈ ಸುಂದರವಾದ ಹೊಲಕ್ಕೆ. ಈ ಊರಿನ ಜನ ನೋಡಿದರೆ ನನ್ನನ್ನು ತಲೆ ತಗ್ಗಿಸುವಂತ ಕೆಲಸ ಮಾಡಿದೆ. ಆದರೆ ನೀನು ತಲೆ ತಗ್ಗಿಸುವಂತ ಕೆಲಸ ಮಾಡಿದೆ. ಈ ಬಡ ಭಿಕಾರಿಯ ಕೈ ಹಿಡಿದು ಕೂಡಿ ಆಡಲು ನಾಚಿಕೆ ಆಗುವುದಲ್ಲವೇ ನಿನ್ನ ಜನ್ಮಕ್ಕೆ?
ಅಲ್ವಾ ತಂಗಿ ಭಾಗ್ಯವ್ವ, ನೀನೇನು ನಿನ್ನ ಡಿಮಾಂಡ್ ಏನು, ನಿಮ್ಮ ಅಣ್ಣನ ವರ್ಚಸ್ ಏನು ವಾಯವ್ವ? ಹೋಗಿ ಹೋಗಿ ಬಡ ಭಿಕಾರಿನ ಕೈ ಹಿಡಿದಿಲ್ವಾ? ಕೈ ಹಿಡಿದಿಲ್ಲ. ಯಾಕೆ ನಿನ್ನ ಸೌಂದರ್ಯ ಕೆಂಡ ಕಂಬಿದಂತ ಸೌಂದರ್ಯ ಅವನ ಉರುವ ಅಗ್ನಿ ಕಿಚಿನ್ಯಾಗ ಉರಿಯಾಕತ್ತಿ ವಾಯವ್ವ ಭಾಗ್ಯವ್ವ. ಯಾಕಂದ್ರ ನೀನು ತಿಳ್ಕೊಂಡ್ ಹಾಕಿದಿ ತಂಗಿ. ನೋಡಿ ವಿಚಾರ ಮಾಡಿ ಅಣ್ಣ ಮಾತು ಕೇಳ್ಬಿಡುವ ಐವತ್ತಿಗೆ.
ಏ ಕಂತ್ರಿ, ಅವನಿಗೆ ರೂಪ ಇಲ್ಲದೇ ಇರಬಹುದು, ಅವನಿಗೆ ಹಣ ಇಲ್ಲದೇ ಇರಬಹುದು, ಅವನಿಗೆ ಮನಿ ಇಲ್ಲದೇ ಇರಬಹುದು, ಆದ್ರೆ ಅವನ ಗುಣ ಅಪ್ಪಟ ಬಂಗಾರ.
ಎಲ್ಲ ಇರ್ಬಿಡು ಮೊದಲ. ಗುಣ ತಗೊಂಡು ತೊಳ್ಕೊಂಡ್ ಕುಡಿಯೋದು ಮೊದಲ.
ನೋಡು, ಆ ಬಂಗಾರವನ್ನು ಎಷ್ಟೇ ಕಾಸಿದ್ರೂ ಅದು ತನ್ನ ಬಣ್ಣವನ್ನು ಕಳೆದುಕೊಳ್ಳೋದಿಲ್ವೋ ಹಾಗೆ ನನ್ನ ಕೊರಳಿಗೆ ತಾಳಿ ಕಟ್ಟಿದನು ಆ ಸಮರ್ಥ. ಇವಾಗ ಅದ ನನಗೆ ಗಂಡ, ಅವನೇ ನನಗೆ ಗಂಡ.
ಭಾಗ್ಯ, ನಿನ್ನ ಅಣ್ಣ ಎದುರಿಗೆ ಇದ್ದಾನೆಂದು ನಿನ್ನ ಅವಿವೇಕತನದ ಮಾತು ಮುಚ್ಚು.
ತುತ್ತು ಕೂಳಿಗೂ ಗತಿ ಇಲ್ಲದ ಬಡವನ ಹೆಂಡತಿಯಾಗಿ ಇಂಥ ಮಾತಾ? ಹತ್ತೂರಿಗೆ ಒಡೆಯನಾಗಲಿ ಶ್ರೀಮಂತ ಪ್ರಶಾಂತ ಗೌಡನ ಆಶ್ರಯಲ್ಲಿ ಬೆಳೆದ ಹೂ ನೀನು. ಸೂರ್ಯನು ನಾಚುವಂತವರನೊಂದಿಗೆ ನಿನ್ನ ಮದುವೆ ಮಾಡುತ್ತೇನೆ. ಆದರೆ ಈ ಬೀದಿಯ ಬಿಕಾರಿ ಕೈ ಹಿಡಿದು ಅದರಲ್ಲಿ ಬಿದ್ದು ನನ್ನನ್ನು ಎದುರು ಹಾಕಿಕೊಂಡು ನೀನೇನು ಸಾಧಿಸುವೆ ಈ ಜಗದಲ್ಲಿ?
ಅಣ್ಣ, ಬಡವನಿರಬಹುದು, ಆದರೆ ಶ್ರೀಮಂತನಿರಬಹುದು, ಆದರೆ ಅವನಲ್ಲಿ ಒಳ್ಳೆಯ ಗುಣ ಇದೆ. ಬಡವನೊಂದಿಗೆ ಬಾಳಿದರೆ ಅವರ ಬಾಳು ಬಂಗಾರವಾಗುತ್ತದೆ. ಒಂದಲ್ಲ ಒಂದು ದಿನ ಹೋಗುವ ಜೀವವಿದು. ಅಣ್ಣ, ನೀನು ತಿಳಿದುಕೊಂಡ ಹಾಗೆ ಈ ಭೂಮಿಯ ಮೇಲೆ ಹುಟ್ಟಿದ ಪ್ರತಿಯೊಂದು ಜೀವಿಯು ರಕ್ತ ಒಂದೇ. ನೋಡು, ತಿನ್ನುವುದು ಅನ್ನ ಒಂದೇ. ಈ ಭೂಮಿ ಮೇಲೆ ಯಾರು ಭಿಕಾರಿ ಅಲ್ಲ, ಯಾರು ಶ್ರೀಮಂತರಲ್ಲ. ಆದ್ರೆ ಅವನ ನಿಷ್ಠೆಯಿಂದ ನಿಜವಾದ ಅವನು ಬಡವರ ಕಷ್ಟದಲ್ಲಿ ಭಾಗಿಯಾಗುತ್ತಾನಲ್ಲ, ಅವನೇ ನಿಜವಾದ ಶ್ರೀಮಂತ.
ಭಾಗ್ಯ, ನನಗೆ ಬುದ್ಧಿ ಮಾತುಗಳನ್ನು ಹೇಳಲಿಕ್ಕೆ ಬರ್ತೀಯಾ? ಏತನು ಕೂಡಿಸಿಂದ ಬದುಕಿ ಬಾಳಿದ ಈ ಬಿಕಾರಿ ಕೈ ಹಿಡಿದೀಯಾ ಅಂದರೆ ನಿನ್ನ ಪರಿಸ್ಥಿತಿ ಶೂದ್ರಲೋಕದ ಗಾಳಿ ಪಡದಂತಾಗುತ್ತದೆ. ಎಚ್ಚರ!
ಲೇ ಗೌಡ, ನನಗೆ ಎಚ್ಚರ ಹೇಳುವ ಹುಚ್ಚ ನಾಯಿ, ಇದು ಸೂರ್ಯ ಚಂದ್ರ ಜನಿಸಿದ ಭೂಮಿ. ಇಲ್ಲಿ ನ್ಯಾಯಕ್ಕೆ ಬೆಲೆ ಇದೆ ಹೊರತು ಅನ್ಯಾಯಕ್ಕಲ್ಲ ಲೇ ಗೌಡ.
ಲೇ ಬರ್ತಾಯಿ ಸಮರ್ಥ, ನಿನ್ನ ಪುಂಗಿನಾದಕ್ಕೆ ಸರ್ಪವನ್ನು ನೀನು ಬುಟ್ಟಿಗೆ ಹಾಕಿಕೊಂಡಿರಬಹುದು, ಆದರೆ ನನ್ನೆದುರಿಗೆ ನಿಂತು ನಿಂತು ಮಾತನಾಡುವಷ್ಟು ಧೈರ್ಯವಲ್ಲೇ ನಿನಗೆ?
ಲೇ ಗೌಡ,
ಲೇ, ಒಳ್ಳೆ ಮಾತಿನಿಂದ ಇಲ್ಲಿಂದ ಹೋದರೆ ಸರಿ, ಎಲ್ಲವಾದರೆ
ಲೇ ಗೌಡ, ಇವಳನ್ನು ನಾನೇಕೆ ಬಿಟ್ಟು ಹೋಗಲಿ? ಇವಳು ನಿನ್ನ ತಂಗಿ ಅಲ್ಲ, ನನ್ನ ಕೈ ಹಿಡಿದ ಸತಿ. ನೀನೇ ಇಲ್ಲಿಂದ ಹೊರಟು ಹೋದರೆ ಒಳ್ಳೆಯದು.
ಲೇ ಸಮರ್ಥ,
ಮತ್ತೆ ಕಿರ್ಚಾಡದಿರು ನಾಯಿ, ಮರು ಮಾತನಾಡದೆ ಹೊರಟು ಹೋಗು ಇಲ್ಲಿಂದ.
ಹೋಗುತ್ತೇನೆ ಸಮರ್ಥ, ಹೋಗುತ್ತೇನೆ. ಇನ್ನೂ ಸೂರ್ಯನು ಮುಳುಗಿಲ್ಲ, ನಿನಗೊಂದು ಗತಿ ಕಾಣಿಸದಿದ್ದರೆ ನನ್ನ ಹೆಸರು ಪ್ರಶಾಂತ ಗೌಡನೇ ಅಲ್ಲ. ಲೇಕಂತ್ರಿ, ನಡಿಲೆ ಹೋಗೋಣ.
ಹೋಗ್ಯಪ್ಪ. ನಾಳೆ ನಾಳೆ ಅಪ್ಪ, ಇದೇನು
ಕಾಣುದು.
ಭಾಗ್ಯ, ಇಂಥ ಕೊಂಡ ಶ್ರೀಮಂತರ ದೊಡ್ಡ ಬೆದರಿಕೆಗೆ ಎದುರುವುದು ಬೇಡ. ನಡೆ, ನನ್ನ ಹುಲ್ಲು ಗುಡಿಸಲಂತಿರುವ ಅರಮನೆಗೆ ಹೋಗೋಣ.
ಸಮರ್, ನಮ್ಮ ಅಣ್ಣ ನೋಡಿದ್ರೆ ಯಾಕೋ ನನಗೆ ತುಂಬಾ ಭಯವಾಗುತ್ತದೆ.
ಬನ್ನಿ ಹೋಗೋಣ.